ರಾಜ್ಯದಲ್ಲಿ ಎತ್ತಿನಹೊಳೆ ಯೋಜನೆಗೆ ವಿಶೇಷ ಸ್ಥಾನಮಾನಗಳನ್ನು ಕಳೆದ ಹದಿನೈದು ವರ್ಷಗಳಿಂದ ರಾಜ್ಯ ಸರ್ಕಾರ ನೀಡ್ತಾ ಬರ್ತಾ ಇದೆ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಒಂದು ಎತ್ತಿನಹೊಳೆಗೆ ಮಹತ್ವದ ಸ್ಥಾನ ಸಿಕ್ಕಿತ್ತು. ಅದೇ ನಿಟ್ಟಿನಲ್ಲಿ ಈಗ ಕಾಂಗ್ರೆಸ್ ಸರ್ಕಾರವು ಕೂಡ ಮಹತ್ವ ಸ್ಥಾನ ನೀಡ್ತಿದೆ. ಬಯಲು ಸೀಮೆಗೆ ನೀರು ತುಂಬಿಸುವಂಥ ನಿಟ್ಟಿನಲ್ಲಿ ಈ ಒಂದು ಯೋಜನೆಗೆ ಹಲವಾರು ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಹೋಗ್ತಾ ಇರುವಂಥದ್ದು. ಆ ಇದೇ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು ಸಾಸಲು ಹೋಬಳಿಯ ಹೋಬಳಿಯಲ್ಲಿ ಈ ಒಂದು ಚೆಕ್ ಒಂದು ಡ್ಯಾಮ್ ನಿರ್ಮಾಣಕ್ಕೆ ಈ ಒಂದು ರಾಜ್ಯ ಸರ್ಕಾರ ಕಳೆದ ಹಲವಾರು ದಿನಗಳಿಂದ ಒಂದು ಜಾಗ ಗುರುತು ಮಾಡಿಕೊಂಡಿರುವಂಥದ್ದು. ಈಗ ಕಳೆದ ಹಲವಾರು ದಿನಗಳಿಂದ ಡಿ ಕೆ ಶಿವಕುಮಾರ್ ಅವರು ಒಂದು ಸ್ಥಳ ಪರಿಶೀಲನೆ ಕೂಡ ಮಾಡಿರುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ರೈತರು ಒಂದು ನಿದ್ದೆಗೆಡಿಸುವಂಥ ಒಂದು ಒಂದು ಡ್ಯಾಮ್ ಇದಾಗಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಡ್ಯಾಮ್ ನಿರ್ಮಾಣಕ್ಕೆ ಒಂದು ಸರ್ಕಾರ ಸಿದ್ಧತೆ ಮಾಡಿಕೊಂಡಿದ್ರೆ ಇತ್ತ ರೈತರ ನಿದ್ದೆಗೆಟ್ಟು ಊಟ ಬಿಟ್ಟು ಅಂತ ಒಂದು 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 ಜಾಗ ಇದಾಗಿರುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ಸ್ಥಳೀಯ ರೈತರಾದಂಥ ಇವ್ರು ನಮ್ಮ ಜೊತೆಲಿದ್ದಾರೆ, ಬನ್ನಿ ಮಾತಾಡೋಣ, ಏನು ಹೇಳ್ತಾರೆ ಕೇಳೋಣ ಅಂತ. ಸರ್, ಏನಾಗಿದೆ? ರೈತರ ಒಂದು ಡ್ಯಾಮ್ ನಿರ್ಮಾಣಕ್ಕೆ ವಿರುದ್ಧ ಇದೆ, ತಾವೇನು ಹೇಳ್ತೀರಿ ಸರ್?
ಸರ್, ಇಲ್ಲಿ ಎತ್ತಿನಹೊಳೆ ಜಲಾಶಯ ನಿರ್ಮಾಣ ಮಾಡೋದಕ್ಕೆ ನಮ್ಮ ಎಲ್ಲ ರೈತರುಗಳು ವಿರೋಧವನ್ನು ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತಂದರೆ, ಎತ್ತಿನಹೊಳೆ ಜಲಾಶಯವು ಈಗಾಗಲೇ ನಾಲ್ಕು ಬಾರಿ ಸ್ಥಳಾಂತರವನ್ನು ಬ ಸ್ಥಳಾಂತರವನ್ನು ಬದಲಾಯಿಸಿದ್ದಾರೆ. ಒಂದು ದೇವರಾಯನದುರ್ಗ, ಎರಡನೇದಾಗಿ ಬೈರ್ಗುಂಡ್ಲು, ಮೂರನೇದಾಗಿ ಲೆಕ್ಕೆ ದೊಡ್ಡಬಳ್ಳಾಪುರ ತಾಲೂಕು ಲೆಕ್ಕೇನಹಳ್ಳಿಯಲ್ಲಿ ಮಾಡಬೇಕು ಅಂತ ಬಿ ಜೆ ಪಿ ಸರ್ಕಾರ ಡಿ ಪಿ ಆರ್ ಕೂಡ ಮಾಡಿತ್ತು. ಈಗ ಕಾಂಗ್ರೆಸ್ ಸರ್ಕಾರ ಅದನ್ನು ವಜಾ ಮಾಡಿ ಈಗ ದೊಡ್ಡಬಳ್ಳಾಪುರ ಮತ್ತು ಕೊರಟಗೆರೆ ತಾಲೂಕಿನಲ್ಲಿ ಮೂರು ಟಿ ಸಿ ಮೂರು ಟಿ ಎಂ ಸಿ ಸಾಮರ್ಥ್ಯದ ಸಮತೋಲಿತ ಜಲಾಶಯವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಸರ್, ಇವರು ರೈತರ ಜೊತೆ ಜಂಡಾ ಜಂಜಾಟವನ್ನು ಆಡ್ತಿದ್ದಾರೆ. ಇಲ್ಲಿ ರೈತರುಗಳು ರೈತರನ್ನ ಅಭಿಪ್ರಾಯ ಪಡೆದಲ್ಲೇ ಅವ್ರದೇ ಆದ ಕಾನೂನು ರೀತಿ ಅವ್ರದೇ ಆದ ರೀತಿಗಳನ್ನು ಹೇಳಿಕೆ ಕೊಡ್ತಾ ಇದ್ದಾರೆ. ಕೋಲಾರ ಚಿಕ್ಕಬಳ್ಳಾಪುರ ಜನತೆಗೆ ಕಿವಿ ಕಣ್ಣು ಒರೆಸೋದಕ್ಕೋಸ್ಕರ ಅವರು ಯಾವುದೇ ರೀತಿ ಈ ರೈತರನ್ನ ಅಭಿಪ್ರಾಯ ಪಡೆದಲ್ಲ ಹಲವಾರು ಪ್ರೋಗ್ರಾಮ್ ಪ್ರೋಗ್ರಾಮ್ಗಳನ್ನ ಮಾಡಿ ಇಲ್ಲಿ ರೈತರ ಅಭಿಪ್ರಾಯ ಸಂಗ್ರಹಿಸ್ತಲೇ ಸಾಕಷ್ಟು ಪ್ರೋಗ್ರಾಮ್ಗಳನ್ನು ಮಾಡಿ ಎತ್ತಿನಹೊಳೆ ಜಲಾಶಯವನ್ನು ಮಾಡ್ತೀವಿ ಅಂತ ಹೇಳಿದರೆ ಸರ್, ಯಾವುದೇ ಕಾರಣಕ್ಕೂ ಇಲ್ಲಿನ ರೈತರು ಈ ಒಂದು ಬ ಭೂಮಿಯನ್ನು ಫಲವತ್ತಾಗಿರ್ತಕ್ಕಂಥ ಭೂಮಿಯನ್ನು ಬಿಟ್ಕೊಡಲ್ಲ ಸ್ವಾಮಿ. ಕಾರಣ ಏನಪ್ಪ ಅಂದ್ರೆ ಇಲ್ಲಿನ ರೈತರು ಭೂಮಿಯನ್ನು ಬಿಟ್ಟು ಬೇರೆ ಏನು ಅವಲಂಬಿಸಲ್ಲ ಸ್ವಾಮಿ. ದೊಡ್ಡಬಳ್ಳಾಪುರ ತುಮಕೂರು ಸುಮಾರು ನಲವತ್ತರಿಂದ ಐವತ್ತು ಕಿಲೋಮೀಟರ್ ದೂರ ಇರೋದು. ಯಾವುದೇ ರೀತಿ ಇಲ್ಲಿನ ರೈತರು ಮುಖಂಡರುಗಳು ಕೆಲ್ಸಕ್ಕೆ ಹೋಗಲ್ಲ. ಎಲ್ಲ ವ್ಯವಸಾಯವನ್ನು ನಂಬಿ ಎಲ್ಲರೂ ಕೂಡ ಎರಡರಿಂದ ಮೂರು ಎಕರೆ ಜಮೀನು ಹೊಂದಿದ್ದಾರೆ. ಎರಡು ಇನ್ನೂರಿಂದ ಮುನ್ನೂರು ಅಡಿ ಕೊರೆದ್ರೆ ಬೋರ್ವೆಲ್ ನೀರು ಬರುತ್ತೆ ಸ್ವಾಮಿ. ಇಲ್ಲಿ ವ್ಯವಸಾಯ ಬಿಟ್ಟು ವ್ಯವಸಾಯ, ಕೃಷಿ, ಹೈನುಗಾರಿಕೆ, ಪಶುಸಂಗೋಪನೆ ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಸ್ವಾಮಿ. ರೈತರು ಎಲ್ಲರೂ ಕೂಡ ಸ್ವಾವಲಂಬಿಯಾಗಿ ಬದುಕ್ತಿದ್ದಾರೆ. ಇಂಥ ಫಲವತ್ತಾಗಿರ್ತಕ್ಕಂಥ ಕೃಷಿ ಭೂಮಿಯಲ್ಲೇ ನೀವು ಡ್ಯಾಮ್ ಮಾಡಬೇಕು ಸ್ವಾಮಿ. ಕಾರಣ ಏನಪ್ಪ ಅಂದರೆ ಇಲ್ಲಿ ಬೇರೆ ಕಡೆಯಿಂದ ತಂದಿರತಕ್ಕಂಥ ನೀರನ್ನು ಇಲ್ಲೇ ಯಾಕೆ ಸಂಗ್ರಹ ಮಾಡಬೇಕು? ಬೇರೆ ಕಡೆ ಬರಡು ಭೂಮಿ ಇದೆಯಲ್ಲ, ಅಲ್ಲಲ್ಲಿ ಮೈನ್ ಮೈನರ್ ಇರಿಗೇಷನ್ ದೊಡ್ಡ ದೊಡ್ಡ ಕೆರೆಗಳು ಇದೆಯಲ್ಲ, ಒತ್ತುವರಾಗಿರ್ತಕ್ಕಂಥ ಕೆರೆಗಳನ್ನ ಹೊರತುಪಡಿಸಿ ಅಲ್ಲಿ ನೀರು ತುಂಬಿಸ್ಕೊಂಡು ನೀವು ಚಿಕ್ಕಬಳ್ಳಾಪುರ ಕೋಲಾರ ಕೊಡ್ಬೋದಲ್ವಾ? ಇಲ್ಲಿ ಸಂಪನ್ಮೂಲ ಭರಿತ ಇಲ್ಲಿ ಯಾವುದೇ ಇಲ್ಲಿ ಒಂದು ಈ ಜಮೀನ ಯಾವುದೇ ಕಾರಣಕ್ಕೂ ಇಲ್ಲಿ ರೈತರು ಬಿಟ್ಕೊಡಲ್ಲ ಸ್ವಾಮಿ. ಈ ಒಂದು ಜಾಗದಲ್ಲಿ ಒಳ್ಳೆ ಬೆಳೆಗಳನ್ನ ರಾಗಿ ಇಡೀ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಹೈಯೆಸ್ಟ್ ಇಡೀ ಕರ್ನಾಟಕದಲ್ಲೇ ಅತ್ಯಂತ ಹೆಚ್ಚು ರಾಗಿ ಬಿಟ್ಟಂತಕ್ಕಂಥ ಒಂದು ಗ್ರಾಮ ಹೋಬಳಿ ಅಂದ್ರೆ ಸಾಸಲು ಹೋಬಳಿ ಸ್ವಾಮಿ. ಇಂಥ ಹೋಬಳಿನಲ್ಲಿ ನೀವು ಡ್ಯಾಮ್ ಮಾಡ್ತೀವಿ ಅಂದ್ರೆ ಇಂಥ ಫಲವತ್ತಾದ ಭೂಮಿಯನ್ನು ರೈತರು ಯಾವುದೇ ಕಾರಣಕ್ಕೂ ಬಿಡೋದಕ್ಕೆ ಒಪ್ಪಲ್ಲ ಸ್ವಾಮಿ. ಹಂಗೂ ನೀವು ಏನಾದರೂ ಡ್ಯಾಮ್ ಮಾಡೇ ಮಾಡ್ತೀವಿ ಅಂತಂದ್ರೆ ರೈತರು ಕಾನೂನು ರೀತಿಯಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡ್ಕೊಂಡು ಇಲ್ಲಿ ಬಾಧಿತ ಗ್ರಾಮ ಬಾಧಿತ ಒಂದು ಗ್ರಾಮ ಪ್ರದೇಶಕ್ಕೆ ಏನು ಒಳಪಟ್ಟಿರ್ತಕ್ಕಂಥ ಗ್ರಾಮದ ಎಲ್ಲ ರೈತರುಗಳು ಕೂಡ ಕಾನೂನು ರೀತಿ ಕಾನೂನು ಚೌಕಟ್ಟಿನಲ್ಲಿ ಹೋರಾಡ್ತೀವಿ ಅಂತೇಳಿ ಇಷ್ಟಪಡ್ತೀವಿ ಸ್ವಾಮಿ. ಯಾವುದೇ ಕಾರಣಕ್ಕೂ ಇಲ್ಲಿನ ರೈತರ ನಿರ್ಣಯ ಒಂದೇ, ಎತ್ತಿನಹೊಳೆ ಜಲಾಶಯಕ್ಕೆ ವಿರೋಧ ಮಾಡ್ತೀವಿ. ಎತ್ತಿನಹೊಳೆ ಜಲಾಶಯವನ್ನು ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಲ್ಲ. ಯಾವುದೇ ರೀತಿ ಪರಿಹಾರ ಪರ್ಯಾಯ ಆಗಿರ್ಬೋದು ಅಥವಾ ಬೇರೆ ಕಡೆ ನಿಮ್ಗೆ ಮನೆ ಕೊಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಯಾವುದೇ ನಿಮ್ಮ ಒಂದು ಬೇಡಿಕೆಗಳಿಗೆ ನಾವು ಒಪ್ಪಲ್ಲ. ನಾವು ಯಾವುದೇ ಕಾರಣಕ್ಕೂ ಇಲ್ಲಿನ ಭೂಮಿಯನ್ನು ಬಿಟ್ಕೊಡಲ್ಲ. ನೀವು ಬೇರೆ ಕಡೆ ಎತ್ತಿನಹೊಳೆ ಜಲಾಶಯವನ್ನು ಮಾಡ್ಕೊಳ್ಳಿ, ಹಂಗೂ ಮಾಡ್ತೀವಿ ಅಂದರೆ ಕಾನೂನು ರೀತಿಯಲ್ಲಿ ಹೋರಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಸ್ವಾಮಿ.
ಇದು ಒಂದು ರೈತರ ಒಂದು ಕೂಗಾಗಿರುವಂಥದ್ದು. ಹೊಸಕೋಟೆಯಿಂದ ರಾಮು, Ashwaveega News, ದೊಡ್ಡಬಳ್ಳಾಪುರ.